ಇನ್ನು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗಿನ ಆರೋಪದ ವಿಚಾರವಾಗಿ ಏನು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೊಟ್ಟಿದ್ದಂತ ಅನುಮತಿಯನ್ನ ಪ್ರಶ್ನಿಸಿ ಮುಖ್ಯಮಂತ್ರಿಗಳು ಹೈಕೋರ್ಟ್ ಮೆಟ್ಟಿಲೇರಿದಾರಲ್ಲ, ಅದರ ವಿಚಾರಣೆಯ ಮುಂದುವರೆದ ಭಾಗ ನಾಳೆ ನಾವು ಗಮನಿಸಬಹುದಾಗಿರುತ್ತೆ. ಮುಖ್ಯಮಂತ್ರಿಗಳ ಕುರ್ಚಿ ಎಷ್ಟು ಭದ್ರ ಅನ್ನುವಂತನ್ನ ನಿರ್ಧರಿಸಬಲ್ಲಂತಹ ವಿಚಾರಣೆ ನಾಳೆಯೂ ಕೂಡ ನಡೆಯುತ್ತೆ. ಹಾಗಾದ್ರೆ ಎಲ್ಲಿ ತನಕ ಬಂದಿದೆ ಇದಕ್ಕೆ ಸಂಬಂಧಪಟ್ಟ ಹಾಗಿನ ವಿಚಾರ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ. ಮೂಡಾ ಅಕ್ರಮ ನಾಳೆ ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆ. ಇದೇ ವಾರ ಹೊರಬೀಳುತ್ತಾ ಮೂಡಾ ಹಗರಣದ ಆದೇಶ. ಮೂಡಾ ಸಂಗ್ರಾಮ. ಕಳೆದ ಒಂದು ತಿಂಗಳಿಂದಲೂ ಭಾರೀ ಸದ್ದು ಮಾಡ್ತಾ ಇರೋ ಮೂಡಾ ಸೈಟು ಹಂಚಿಕೆ ಹಗರಣ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಸಿಎಂ ವಿರುದ್ಧ ತನಿಖೆಗೆ ರಾಜ್ಯಪಾಲರು ಅನುಮತಿ ನೀಡಿ ಪ್ರಾಸಿಕ್ಯೂಷನ್ ನೀಡಿದ್ದಾರೆ. ಪ್ರಾಸಿಕ್ಯೂಷನ್ ಪ್ರಶ್ನಿಸಿ ಸಿಎಂ ಸಿದ್ದರಾಮಯ್ಯ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ನಾಳೆ ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ವಾದ ಮಂಡಿಸಲಿದ್ದಾರೆ. ಹೀಗಾಗಿ ನಾಳೆ ಕೋರ್ಟ್ನಲ್ಲಿ ಏನೇನಾಗುತ್ತೆ ಅನ್ನೋ ಕುತೂಹಲ ಗರಿಗೆದರಿದೆ. ಇದೇ ಹೊತ್ತಲ್ಲೇ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಮೈಸೂರು ಪ್ರವಾಸ ಕೈಗೊಂಡಿದ್ದಾರೆ. ಚಾಮುಂಡಿ ಬೆಟ್ಟ, ನಂಜನಗೂಡಿನಲ್ಲಿ ಟೆಂಪಲ್ ರನ್ ಮಾಡ್ತಿದ್ದಾರೆ. ಇದೇ ವೇಳೆ ಮಾತನಾಡಿದ ಭೈರತಿ ಸುರೇಶ್, ಮೂಡಾ ಹಗರಣದ ತನಿಖೆ ನಡೀತಾ ಇದೆ, ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆಯೇ ಇಲ್ಲ ಅಂದಿದ್ದಾರೆ.
ನಡೀತಾ ಇದೆ. ಈಗ ನ್ಯಾಯಮೂರ್ತಿ PN Desai ಅವರವರ ಎಲ್ಲ ನಡೀತಾ ಇದೆ. ಎಲ್ಲ ಡಾಕ್ಯುಮೆಂಟೇಷನ್ನು ಎಲ್ಲ ಅದು ಸುಮಾರು ಎಷ್ಟೋ ಲಕ್ಷ ಪೇಜ್ ಇದೆ ಅಂತ ಹೇಳ್ತಾ ಇದ್ರು. ನಾನು ಮರ್ತೋದೆ, ನಾನು ಎಷ್ಟೋ ಲಕ್ಷ ಪೇಜಸ್ಸು ಡಾಕ್ಯುಮೆಂಟ್ಸ್ ಅದನ್ನ ಎಲ್ಲ ಕಲೆಕ್ಟ್ ಮಾಡಿ ಪ್ರತಿಯೊಂದು ಯಾವುದೂ ಬಿಡುವಂಥ ಪ್ರಶ್ನೆ ಇಲ್ಲ.
ಕಲೆಕ್ಟ್ ಆಗಿದೆ ಸರ್ ಈಗ.
ಯಾವ್ಯಾವುದು ಅವ್ಯವಹಾರಗಳು ನಡೆದಿದ್ದಾವೆ ಅವು ಎಲ್ಲನೂ ಮಾಡ್ತೀವಿ. ಸೊ ಎಲ್ಲ ಡಾಕ್ಯುಮೆಂಟ್ ಕಲೆಕ್ಷನ್ ನಡೀತಾ ಇದೆ ನೋಡ್ರಿ. ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ ಇಲ್ಲಿ. ಯಾವಾಗೂ ಏನಾದರೂ ಒಂದು ಮಾಡಿದ್ರೆ, ಸಸ್ಪೆಂಡ್ ಮಾಡಿದ್ರೆ ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅಂತ ಕೇಳ್ತಾರೆ. ಸಸ್ಪೆಂಡ್ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ. ನೋಡಿ, ಮೊನ್ನೆ ನಾನು ವಿರೋಧ ಪಕ್ಷದವ್ರು ಯಾರೋ ಮಾತಾಡ್ತಾ ಇದ್ರು, ಸಸ್ಪೆಂಡ್ ಮಾಡಿದ ತಕ್ಷಣ ಒಂದು ವಿಕೆಟ್ ಇವಾಗ ಉರುಳ್ತು, ಮಾಡಿದ್ರೇನೂ ಕಷ್ಟ, ಮಾಡಿಲ್ಲ ಅಂದ್ರೂ ಕಷ್ಟ.
ಸರ್, ಸಸ್ಪೆನ್ಷನ್ ಆರ್ಡ್ರಲ್ಲಿ.
ನಟೇಶ್ ಆಗಲಿ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ, PN Desai ಅವರು ಕಮಿಟಿ ಯಾವಾಗಿಂದ ಇನ್ವೆಸ್ಟಿಗೇಷನ್ ಮಾಡ್ತದೆ ಆವತ್ತಿಂದ ಇವತ್ತಿನ ತನಕ ಆಗಿರುವಂತಹ ತಪ್ಪುಗಳನ್ನ ಹುಡುಕಿ PN Desai ಅವರವರು ಕಮಿಟಿ ರಿಪೋರ್ಟ್ ಬಂದಮೇಲೆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಎಲ್ಲರ ಮೇಲೂ ಕ್ರಮ ಅಂತ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಹೇಳ್ತಿದ್ದಾರೆ. ಇದೇ ಹೊತ್ತಲ್ಲೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮತ್ತೊಂದು ಹಗರಣ ನಡೆದಿರೋ ಆರೋಪ ಕೇಳಿಬಂದಿದೆ. ಮೂಡಾ ಮಾಜಿ ಅಧ್ಯಕ್ಷ HV Rajiv ವಿರುದ್ಧ ಹಗರಣದ ಆರೋಪ ಕೇಳಿಬಂದಿದೆ. ಒಂದೇ ದಿನದಲ್ಲಿ 848 ನಿವೇಶನಗಳ ಖಾತೆ ಮಾಡಿಕೊಂಡಿದ್ದಾರಂತೆ. 2022ರ ಫೆಬ್ರವರಿ 22ನೇ ತಾರೀಕಿನಂದು ನಡೆದಿದ್ದ ಮೂಡಾ ಅಕ್ರಮದ ವಿಚಾರವಾಗಿ ಸರ್ಕಾರದ ನಗರಾಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗೆ ಹಿಂದಿನ ಮೂಡಾ ಆಯುಕ್ತ ನಟೇಶ್ ಪತ್ರ ಬರೆದಿದ್ರು. ವಿಷಯ ಅಂದ್ರೆ, ನಗರಾಭಿವೃದ್ಧಿ ಪ್ರಾಧಿಕಾರದ 2018ರ ಆದೇಶದ ವಿರುದ್ಧವಾಗಿ ಬಡಾವಣೆ ನಿರ್ಮಾಣ ಮಾಡಲಾಗಿದೆಯಂತೆ. ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದ ರಾಜೀವ್ 252 ಎಕರೆ ಜಾಗದ ಕೆಲವು ಸರ್ವೆ ನಂಬರ್ಗಳ ಬಗ್ಗೆ ತಕರಾರಿದ್ದು ಕೋರ್ಟ್ನಲ್ಲಿದೆ.
ಹೀಗಾಗಿ ಮೂಡಾಗೆ ನಿವೇಶನ ಹಕ್ಕು ವರ್ಗಾವಣೆ ಮಾಡದಂತೆ ಆದೇಶ ಇದೆ. ಹೀಗಿದ್ರೂ ರಾಜೀವ್ 848 ನಿವೇಶನವನ್ನ ಖಾತೆ ಮಾಡಿಸಿಕೊಂಡಿರುವಂತ ಆರೋಪ ಕೇಳಿಬಂದಿದೆ. ಆದ್ರೆ ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಚಿವ ಭೈರತಿ ಸುರೇಶ್, ನನಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ ಅಂದಿದ್ದಾರೆ.
48 ಸೈಟ್ಗಳು ಒಂದೇ ದಿನದಲ್ಲಿ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಇದೆಯಾ ಮುಡಾದಲ್ಲಿ ಅಂತ?
ಗೊತ್ತಿಲ್ಲ ನನಗೆ. ಅದನ್ನ ಈಗ ನೀವು ಹೇಳ್ತಾ ಇರೋದೆ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಈಗ ನೀವು ಹೇಳ್ತಾ ಇರೋದೆ, ನೀವು ಹೇಳಿದ್ರೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ. ಬಟ್ ಆದರೆ ಇದ್ರ ಬಗ್ಗೆ ಯಾವಾಗ?
ಅಲ್ಲ, ನಿಮ್ಮ ಇಲಾಖೆಯ ಕಾರ್ಯದರ್ಶಿಗೆ ಒಂದು ಪತ್ರ ಹೋಗಿದೆ ಸರ್ 2022ರಲ್ಲಿ.
22ರಲ್ಲಿ ನಾನು ಮಂತ್ರಿ ಆಗಿರಲಿಲ್ಲ.
ಅಲ್ಲಲ್ಲ sir, ಮಂತ್ರಿ ಮಾಹಿತಿ ಇರಬೇಕಲ್ವ ಸರ್ ಅಂತ.
I am not a minister at that time. ಇಲ್ಲ ಇಲ್ಲ, ಯಾರಿಗೆ ಹೋಗಿದೆ ಮಾಹಿತಿ?
ಕಾರ್ಯದರ್ಶಿಗೆ ಹೋಗಿದೆ ಸರ್ ಇಲಾಖೆ 2022ರಲ್ಲಿ ಹೋಗಿದೆ.
ಯಾವಾಗ ಹೋಗಿದೆ? ಇಲ್ಲ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳಿದ್ಮೇಲೆ ವಿಚಾರಿಸ್ತೀನಿ.
ಯಾಕಂದ್ರೆ 848.
ಹೈಕೋರ್ಟ್ನಲ್ಲಿ ಮೂಡಾ ಹಗರಣದ ವಿಚಾರಣೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಹೀಗಿರುವಾಗ ಮುಡಾದಲ್ಲಿ ನಡೆದಿದೆ ಎನ್ನಲಾದ ಹಗರಣಗಳು ದಿನೇ ದಿನೇ ಬಯಲಾಗ್ತಾ ಇದೆ. Bureau report, TV9.